ಹಲೋ ಫುಡೀಸ್, ಇವತ್ತು ಸೂಪರಾಗಿರ್ತಕ್ಕಂಥ ಸೂಪರ್ ಹೆಲ್ದಿಯಾಗಿರ್ತಕ್ಕಂಥ ಒಂದು ಒಳ್ಳೆ ಸೈಡ್ ಡಿಶು ಚಪಾತಿ ಜೊತೆಗೆ ತಿನ್ಬೋದು, ಹಾಗೇನೂ ಸಹ ಇದನ್ನು ತಿನ್ಕೊಬೋದು, ಅಷ್ಟು ರುಚಿಯಾಗಿರುತ್ತೆ. ಟೇಸ್ಟಲ್ಲಿ ಹೇಗಿರುತ್ತೆ ಹೆಲ್ದಿ ರೆಸಿಪಿ ಅಂತ ನಿಮಗೆ ಡೌಟ್ ಬರ್ಬೋದು. ಟೇಸ್ಟ್ ಅಂತೂ ಅದ್ಭುತವಾಗಿರುತ್ತೆ. ಬನ್ನಿ ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಳ್ಳೋಣ. ಇದನ್ನು ನೀವು ವಾರಕ್ಕೆ 2-3 ಸಲ ಆದರೂ ತಿಂದರೆ ನಿಮ್ಮ ಸ್ಪೆಕ್ಸ್ನ ತೆಗೆದು ಸೈಡಿಗೆ ಇಡ್ಬೋದು. ಆ ಥರ ಒಂದು ಹೆಲ್ದಿಯಾಗಿರ್ತಕ್ಕಂಥ I food ಅಂತ ಹೇಳ್ಬೋದು, ನಮ್ಮ ಕಣ್ಣಿನ ರಕ್ಷಣೆ ಮಾಡೋದಕ್ಕೆ. ಇದು ನೋಡಿ, ಸೊಪ್ಪು ನಿಮಗೆ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ, ಹೊನಗೊನೆ ಸೊಪ್ಪು. ಇದನ್ನು ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಒಂದು 2ರಿಂದ 3 ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಅದರಲ್ಲಿರ್ತಕ್ಕಂಥ ಡಸ್ಟು ಮಣ್ಣೆಲ್ಲ ಏನಿದೆ ಅದು ಹೋಗಲಿ. ನೆನಪಿರಲಿ, ಒಂದು 3 ಸಲ ಆದರೂ ಚೆನ್ನಾಗಿ ತೊಳ್ಕೊಳ್ಳಿ. ಸೊಪ್ಪುಗಳು ಹೇಗೆ ಬೆಳೆದಿರ್ತಾರೆ, ಎಲ್ಲಿ ಬೆಳೆದಿರ್ತಾರೆ ಗೊತ್ತಿರಲ್ಲ, ತೊಗೊಬರುವಾಗ್ಲೂ ಡಸ್ಟು ಬೇಜಾನಿರುತ್ತೆ. ಹಾಗಾಗಿ 3ರಿಂದ 4 ಸರಿ ತೊಳೆದಾದ್ಮೇಲೆ ನೋಡಿ, ಈಗ 4ನೇ ಸಲಿಗೆ ನಾನು ನೀರು ಜೊತೆಗೆ ಸ್ವಲ್ಪ ಉಪ್ಪು ಹಾಕಿ ಇದನ್ನು ಒಂದು 15ರಿಂದ 20 ನಿಮಿಷ ನೆನೆ ಹಾಕ್ತೀನಿ. ಇದಾದ ನಂತರ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನೋಡಿ, ಸೊಪ್ಪನ್ನೆಲ್ಲ ಈಗ ತೊಳ್ಕೊಂಡಾಯಿತು. ಈಗ ಇದನ್ನು ರೆಸಿಪಿ ಮಾಡೋದು ಹೇಗಂತ ನೋಡ್ಕೊಂಬಿಡೋಣ ಬನ್ನಿ. ಅದಕ್ಕಾಗಿ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದೆರಡು ಸ್ವಲ್ಪ ಚಿಟಪಟ ಅಂದ ತಕ್ಷಣ ಇದಕ್ಕೀಗ 1 ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊಂಡಿದ್ದೀನಿ. ನಾನು ತೋರಿಸೋ ಮೆಥಡಲ್ಲಿ ಮಾಡಿ ತುಂಬ ರುಚಿಯಾಗತ್ತೆ. ಮತ್ತೆ ಮತ್ತೆ ಇದನ್ನೇ ಮಾಡ್ತಾಯಿರ್ತೀರ. ನೋಡಿ, ಈಗ ಈರುಳ್ಳಿ ಮತ್ತು ಕರಿಬೇವು ಹಾಗೆ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೊಂಡಿದ್ದೀನಿ. ಈಗ ಈರುಳ್ಳಿ ಬೇಯೋ ತನಕ ಸ್ವಲ್ಪ ಇದನ್ನು ಹಾಗೆ ಬಾಡಿಸ್ಕೊಳ್ಳೋಣ. ಇದು ತುಂಬ ಸಾಫ್ಟ್ ಆಗಬೇಕಂತ ಏನಿಲ್ಲ, ಈರುಳ್ಳಿ ಸ್ವಲ್ಪ ಕ್ರಂಚಿಯಾಗೇ ಇರಲಿ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಒಮ್ಮೆ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇದಕ್ಕೀಗ ನೆನೆಸಿರ್ತಕ್ಕಂಥ ಹೆಸರು ಬೇಳೆನ ನಾನಿಲ್ಲಿ ತೊಗೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಕಪ್ಪಿಂದ ಜಾಸ್ತಿ, 3/4 ಕಪ್ಪಷ್ಟಿದೆ ನೆನೆಸಿರ್ತಕ್ಕಂಥದ್ದು, ಅದನ್ನು ಸೇರಿಸ್ಕೊಂಡಿದ್ದೀನಿ. ಇದ್ರ ಜೊತೆಗೇ ನಾವು ಆಲ್ರೆಡಿ ತೊಳೆದಿಟ್ಕೊಂಡಿದ್ವಲ್ಲ ಹೊನಗೊನೆ ಸೊಪ್ಪು, ಅದನ್ನು ಸಹ ಇದಕ್ಕೆ ಸೇರಿಸ್ಕೊಂಡು ಈ ಒಗ್ಗರಣೆಯಲ್ಲಿ ಒಮ್ಮೆ ಬಾಡಿಸ್ಕೊಳ್ಳೋಣ. ಈ ಸೊಪ್ಪು ನಮ್ಮ ಕಣ್ಣಿಗೆ ತುಂಬ ಅಂದರೆ ತುಂಬಾ ಒಳ್ಳೆಯದು. ಸಿಕ್ತು ಅಂದರೆ ಖಂಡಿತ ನೀವು ವಾರಕ್ಕೆ 2-3 ಬಾರಿ ಆದರೂ ಇದನ್ನು ತಿನ್ನೋದ್ರಿಂದ ನಿಮ್ಮ ಸ್ಪೆಕ್ಸ್ನ ಆರಾಮಾಗಿ ತೆಗೆದು ಸೈಡಿಗೆ ಇಡ್ಬೋದು. ಅಷ್ಟು ಒಳ್ಳೆಯ ಒಂದು ಪೋಷಕಾಂಶಗಳ ಇರ್ತಕ್ಕಂಥ ಸೊಪ್ಪು ಅಂತ ಹೇಳ್ಬೋದು. ಈಗ ನೋಡಿ, ಎಣ್ಣೆಯಲ್ಲಿ ಒಮ್ಮೆ ಹಾಗೆ ಮಿಕ್ಸ್ ಮಾಡಿ ಆದಮೇಲೆ ಇದಕ್ಕೆ ಒಂದು ನಾವು ಕಾಫಿ ಕುಡಿತೀವಲ್ಲ ಗ್ಲಾಸು, ಆ ಗ್ಲಾಸಲ್ಲಿ ಸುಮಾರು ಇಲ್ಲಿ 1.5 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಆಗಲೇ 1 ಗ್ಲಾಸ್ ಹಾಕ್ಕೊಂಡಿದ್ದೆ, ಈಗ ಇನ್ನೊಂದು ಅರ್ಧ ಗ್ಲಾಸ್ ಸೇರಿಸ್ಕೊಂಡಿದ್ದೀನಿ. ನೋಡಿ, ನೀವು ಸೊಪ್ಪು ಕ್ವಾಂಟಿಟಿ ಎಷ್ಟಿರುತ್ತೆ ಅಷ್ಟು ಮಾಡಿಕೊಂಡ್ರೆ ಆಯಿತು. ಅದು ಹಾಗೆ ಬೇಯ್ತಾ ಇರಲಿ. ಈಗ ನೋಡಿ, ಒಂದು ಒಳಮುಷ್ಟಿಯಷ್ಟು ಕಡಲೆ ಬೀಜ ಹಾಗೆ ಒಣ ಕೊಬ್ಬರಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು 7ರಿಂದ 8 ಬೆಳ್ಳುಳ್ಳಿ ಇಲ್ಕನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅಚ್ಚ ಖಾರದ ಪುಡಿ, ನಂತರ ಅರ್ಶಿಣದ ಪುಡಿ, ಸ್ವಲ್ಪ ಜೀರಿಗೆ, ಹಾಗೆ ಧನಿಯಾ ಕಾಳನ್ನು 1 ಸ್ಪೂನ್ ಹಾಕ್ಕೊಂಡು ಇದನ್ನು ಈ ರೀತಿ ಪೌಡರ್ ಮಾಡ್ಕೊಂಬರ್ಬೇಕಾಗತ್ತೆ. ನೋಡಿ, ಸೊಪ್ಪು ಆಲ್ರೆಡಿ ಬೇಯೋಕ್ಕಿಟ್ಟಿದ್ವಲ್ಲ, ಆ ನೀರೆಲ್ಲ ಈಗ ಕಮ್ಮಿ ಆಗಿದೆ. ಸೊಪ್ಪು ಸಹ ಚೆನ್ನಾಗಿ ಬೆಂದ್ಕೊಂಡಿದೆ. ಈಗ ನಾವು ರೆಡಿ ಮಾಡಿಟ್ಟಿದ್ದೀವಲ್ಲ ಆ ಮಸಾಲ ಹಾಕ್ಕೊಳ್ಳೋಣ. ಈ ಮಸಾಲ ಫ್ರೆಶ್ಶಾಗೆ ಮಾಡ್ಕೊಳ್ಳಿ, ನಾನು ತೋರಿಸಿದ ರೀತಿಯಲ್ಲೇ ಮಾಡ್ಕೊಳ್ಳಿ.
ಫಸ್ಟ್ ಕ್ಲಾಸಾಗಿರುತ್ತೆ ಪಲ್ಯ ಅನ್ನೋದು. ಅದು ಬಿಟ್ಟು ನಾವು ಖಾರದ ಪುಡಿ ಹಾಕ್ಕೊಂಡಂಗೆ ಧನಿಯಾ ಪುಡಿ ಖಂಡಿತ ಹಾಕ್ಕೋಬೇಡಿ. ಫ್ರೆಶ್ ಆಗಿರ್ತಕ್ಕಂಥ ಕಾಳುಗಳನ್ನೇ ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಯಾವಾಗಲೂ ಮಾಡಿರೋ ಪುಡಿ ಲೊಡ್ಡಿಡ್ದಿರುತ್ತೆ, ಅದರಲ್ಲಿ ಟೇಸ್ಟು ಇರೋಲ್ಲ, ಎಂಥದ್ದು ಇರೋದಿಲ್ಲ. ಹಾಗಾಗಿ ಫ್ರೆಶ್ಶಾಗಿ ಮಸಾಲ ಮಾಡ್ಕೊಂಡು ಹಾಕ್ಕೊಳ್ಳಿ, ಸೂಪರಾಗಿ ಫುಡ್ನ ಎಂಜಾಯ್ ಮಾಡಿ. Thank you.